ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಆನಲ್ಲಿ ಇಟ್ಕೊಳ್ಳಿ. ನಾವು ಕೃಷಿಗೆ ಸಂಬಂಧಪಟ್ಟಂತಹ, ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ, ಫಾರ್ಮಿಂಗ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಆದ್ದರಿಂದ ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ ಅಂಥೇಳಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಬನ್ನಿ ಗೆಳೆಯರೆ. ನೋಡಿ ಫ್ರೆಂಡ್ಸ್, ನಾವು ಈರುಳ್ಳಿಯನ್ನು ಹಾಕಿದ್ದೀವಿ. ಇದು ಮಾರ್ಚ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ತಿಂಗಳಲ್ಲಿ ತೆಗೆದಿರುವಂತಹ ವಿಡಿಯೋ. ನೋಡಿ ಫ್ರೆಂಡ್ಸ್, ನಮ್ಮದು ಇದು ಈರುಳ್ಳಿ ಈ ಸ್ಟೇಜಿಗೆ ಬಂದಿದೆ. ಒಂದೂವರೆ ತಿಂಗಳಾಗಿದೆ. ಎಲ್ಲ ಹೂವು ಮೊಗ್ಗುಗಳೆಲ್ಲ ಬಿಡ್ತಾ ಇದೆ ನೋಡಿ. ಇದು ಬಿಟ್ಟಿದೆ ಅಂದರೆ ಅರ್ಧ ಬೆಳೆ ಆದಂಗೆ ಲೆಕ್ಕ. ಸುಮಾರಾಗಿ ಒಂದು ಮುಕ್ಕಾಲು ಎಕರೆ ಹಳೆ ವಿಡಿಯೋಗಳಲ್ಲೆಲ್ಲ ನಾವು ತೋರಿಸಿದ್ದೀವಿ. ಎಲೆಕೋಸು ಹೂಕೋಸು ಹಾಕಿರುವಂತಹ ಹೊಲ ಇದು. ಈ ಹೊಲದಲ್ಲಿ ನಾವು ಈರುಳ್ಳಿಯನ್ನು ಇನ್ನೊಂದು ಬ್ಯಾಚ್ ಹಾಕಿದ್ದೀವಿ. ಎಲ್ಲ ಡ್ರಿಪ್ಸ್ಗೆ ಹಾಕಿದ್ದೀವಿ ಫ್ರೆಂಡ್ಸ್. ನೀರೇನೇನು ಮ್ಯಾನ್ಯಲ್ ಆಗಿ ಏನು ಕಟ್ತಾ ಇಲ್ಲ, ಎಲ್ಲ ಡ್ರಿಪ್ಸ್ಗೆ ಹಾಕಿ, ಡ್ರಿಪ್ಸ್ ಅಲ್ಲ ಫ್ರೆಂಡ್ಸ್, ಸ್ಪ್ರಿಂಕ್ಲರ್ಸ್ ರೈನ್ ಪೈಪ್ಸಲ್ಲಿ ರೈನ್ ಪೈಪ್ಸ್ ಹಾಕಿದ್ದೀವಿ. ಮುಕ್ಕಾಲು ಎಕರೆ ಫ್ರೆಂಡ್ಸ್, ಮುಕ್ಕಾಲು ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆದಿದ್ದೇವೆ. ಈರುಳ್ಳಿಯನ್ನು ನಾವು ಡೈರೆಕ್ಟಾಗಿ ಬೀಜಗಳನ್ನ ಜ ಬಿತ್ತನೆ ಮಾಡಿಲ್ಲ, ಡೈರೆಕ್ಟಾಗಿ ಚೆಲ್ಲಿರೋದು ಫ್ರೆಂಡ್ಸ್. ಭೂಮಿಗೆ ಚೆಲ್ಲಿದ್ದೀವಿ, ಯಾವುದೇ ರೀತಿಯಾಗಿ ಪೈರನ್ನು ನಾಟಿ ಮಾಡಿಲ್ಲ. ನೋಡಿ, ಇಲ್ಲೆಲ್ಲ ಸರಿಯಾಗಿ ಬೀಜಗಳು ಮೊಳಕೆ ಒಡೆದು ಸರಿಯಾಗಿ ಬೆ ಬೆಳೆದಿಲ್ಲ. ಬೈಲು ಬೈಲು ಜಾಸ್ತಿ ಇದೆ ನೋಡಿ. ಆ ಕಡೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಹಚ್ಚ ಹಸಿರಾಗಿದೆ, ಇಲ್ಲೆಲ್ಲ ಬೈಲು ಬೈಲಿದೆ. ಅದರಿಂದ ನಾವು ಬೀಜಗಳನ್ನ ಹೊಲಕ್ಕೆ ಚೆಲ್ಲೋ ಟೈಮಲ್ಲೇ ಸ್ವಲ್ಪ ನೋಡಿಕೊಂಡು ನೀಟಾಗಿ ಸ್ವಲ್ಪ ಒತ್ತಾದರೂ ಪರವಾಗಿಲ್ಲ ಚೆಲ್ಲಬೇಕು ಫ್ರೆಂಡ್ಸ್. ಒತ್ತಾದ್ರೂ ನಾವು ಕಳೆ ಕೀಳೋ ಟೈಮಲ್ಲಿ ಕಿತ್ತಾಕೋಬೋದು. ನೋಡಿ ಫ್ರೆಂಡ್ಸ್, ನಾವು ಹಾಕಿರೋದು ರೈನ್ ಪೈಪ್ಸ್ ಹಾಕಿದ್ದೀವಿ. ಎರಡೆರಡು ಎರಡೂವರೆ ಮೀಟ್ರು ಅಂತರಕ್ಕೆ ಒಂದೊಂದು ರೈನ್ ಪೈಪ್ಸು. ಅದರ ಮಧ್ಯದಲ್ಲಿ ನೋಡಿ ಡ್ರಿಪ್ಸ್ ಪೈಪ್ ಹಾಕ್ಕೊಂಡಿದ್ದೀವಿ. ಯಾಕಂದರೆ ರೈನ್ ಪೈಪ್ಸು ಗಿಡಗಳು ದೊಡ್ಡದಾಗಿ ಅದು ಆಗ್ತಾ ಆಗ್ತಾ ನೀರನ್ನು ನೀರು ಸುತ್ತಲೂ ಎಲ್ಲ ಸ್ಪ್ರೆಡ್ ಆಗಲ್ಲ ಫ್ರೆಂಡ್ಸ್. ಗಿಡಗಳು ದೊಡ್ಡದಾದ್ರೆ ಆದರೆ ಎಲ್ಲ ನೀರು ಅಡ್ಡ ಬರುತ್ತೆ. ರೈನ್ ಪೈಪ್ಸು ರೈನ್ ಪೈಪ್ಸಲ್ಲಿಂದ ನೀರು ಹೋಗೋದಕ್ಕೆ ಗಿಡಗಳಿಗೆ ಗಿಡಗಳು ಅಡ್ಡ ಬಂದು ನೀರು ಸರಿಯಾಗಿ ಸಿಂಪಡಿಕೆ ಆಗಲ್ಲ. ಆದ್ದರಿಂದ ಪ್ರತಿ ಎರಡೆರಡು ರೈನ್ ಪೈಪ್ಸ್ ಮಧ್ಯದಲ್ಲಿ ಎರಡೆರಡು ಡ್ರಿಪ್ಸ್ ಪೈಪ್ ಹಾಕ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಮರಗಳ ಪಕ್ಕದಲ್ಲಿ ಏನು ಬೆಳೆ ಸರಿಯಾಗಿ ಆಗಿಲ್ಲ ನೋಡಿ. ಎರಡು ಮೂರು ಮೂರು ಮೀಟ್ರ್ ಫ್ರೆಂಡ್ಸ್, ಎರಡು ಎರಡು ಎರಡೂವರೆಯಿಂದ ಮೂರು ಮೀಟ್ರ್ ಅಂತರಕ್ಕೆ ಎರಡೆರಡು ರೈನ್ ಪೈಪ್ಸ್, ಆ ಕಡೆ ಎರಡು ಈ ಕಡೆ ಎರಡು, ಆ ಸೆಂಟ್ರಲ್ಲಿ ಎರಡೆರಡು ಡ್ರಿಪ್ಸ್ ಪೈಪ್ ಹಾಕ್ಕೊಂಡಿದ್ದೀವಿ ನೋಡಿ. ಪ್ರತಿ ಎರಡು ರೈನ್ ಪೈಪ್ಸ್ ಮಧ್ಯದಲ್ಲಿ ಎರಡೆರಡು ಡ್ರಿಪ್ಸ್ ಪೈಪ್. ಯಾಕಂದರೆ ಈ ಸೆಂಟ್ರಲ್ಲಿ ನೀರು ಸ್ಪ್ರೇ ಆಗಲ್ಲ. ನೋಡಿ, ವಾಲ್ವ್ಸ್ ಎಲ್ಲ ಇದೆ. ಈ ಡ್ರಿಪ್ಸ್ ಪೈಪ್ಗೆ ಡ್ರಿಪ್ಸ್ ಪೈಪ್ಗೆಲ್ಲ ವಾಲ್ವ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಈ ವಾಲ್ವ್ಸನ್ನು ನಾವು ನೀರು ಹಾಯಿಸೋದು ತಕ್ಕಂತೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಇಲ್ಲೆಲ್ಲ ಓಡಾಡಿ ಓಡಾಡಿ ಎಲ್ಲ ಬಂಡೆ ಥರ ಆಗಿಬಿಟ್ಟಿದೆ, ಗಟ್ಟಿಯಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಆ ಮೂಲೆವರೆಗೂ ಮುಕ್ಕಾಲು ಎಕರೆ ಇದೆ ಜಮೀನು. ಪಕ್ಕದಲ್ಲೆಲ್ಲ ಕಡಲೆಕಾಯಿ ಗಿಡ ಹಾಕಿದ್ದೀವಿ. ನಮ್ಮ ದೊಡ್ಡಪ್ಪ ಅವರು ಕಡಲೆಕಾಯಿ ಗಿಡನ ಹಾಕಿದ್ದಾರೆ. ನೋಡಿ, ಇಲ್ಲಿಂದ ಇದು ಒಂದು ಒಂದೂವರೆ ತಿಂಗಳು ಹತ್ತಿರ ಎರಡು ತಿಂಗಳಾಗಿರುವಂತಹ ಬೆಳೆ ಆಗಿದೆ. ಈರುಳ್ಳಿಗೆ ಮೂರು ತಿಂಗಳು ನಾಲ್ಕು ತಿಂಗಳು ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಟೈಮಲ್ಲಿ ಬಹಳ ಕ ಜಾಸ್ತಿ ರೇಟ್ ಇತ್ತು. ಇವಾಗ ಪ್ರೆಸೆಂಟ್ ಅಂದರೆ ಮಾರ್ಚ್ ಕೊನೆ ಹಂತದಲ್ಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಕೊನೆ ಹಂತದಲ್ಲಿ ಸಾವಿರದ ಐನೂರರಿಂದ ಸಾವಿರದ ಎಂಟುನೂರು ಇದೆ ಫ್ರೆಂಡ್ಸ್. ಎಲ್ಲರೂ ತಿಳ್ಕೊಬೋದು ಈರುಳ್ಳಿ ಈರುಳ್ಳಿ ಅಂತ ವಿಡಿಯೋಗಳು ಹಾಕ್ತೀವಿ ಅಂತ. ಈರುಳ್ಳಿ ಬಂದ್ಬಿಟ್ಟು ಎಕ್ಸ್ಪೋರ್ಟ್ಗೆ ಹೋಗುವಂತಹ ಈರುಳ್ಳಿ ಫ್ರೆಂಡ್ಸ್ ಇದು. ಇಂಡಿಯಾದಲ್ಲಿ ಈ ಈರುಳ್ಳಿ ತಿನ್ನಲ್ಲ, ರೆಡ್ ರೋಸ್ ಅಂತ ಕರಿತೀವಿ. ಸಣ್ಣ ಗೋಲಿ ಗೋಲಿ ತ ಗೋಲಿ ಥರ ಇರ್ತವೆ ಇವು. ದೊಡ್ಡ ಈರುಳ್ಳಿ ಅಂದರೆ ಸೈಜ್ ದೊಡ್ಡ ಬರೋದು ಅದು, ಅವು ಬೇರೆ ಈರುಳ್ಳಿ. ಇದು ಇವು ಬಂದುಬಿಟ್ಟು ಸಣ್ಣಕ್ಕೆ ಇರ್ತವೆ ಫ್ರೆಂಡ್ಸ್, ಗೋಲಿ ಥರ. ಇವು ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಎಕ್ಸ್ಪೋರ್ಟ್ ಹೋದ್ರೂ ಎಷ್ಟು ದಿನ ಆದ್ರೂ ಇದಕ್ಕೆ ಟಾಲರೆನ್ಸ್ ಪವರ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ ವಿಡಿಯೋದಲ್ಲಿ. ಇದು ಬಂದು ಈರುಳ್ಳಿ, ಸಣ್ಣ ಈರುಳ್ಳಿ. ಇವನ್ನು ನಾವು ಒಂದು ಅಡುಗೆಗೆ ಬಳಸ್ಬೇಕಂದ್ರೆ ಕನಿಷ್ಠ ಒಂದು ಇಪ್ಪತ್ತು ಈರುಳ್ಳಿ ಆದರೂ ಯೂಸ್ ಮಾಡ್ಬೇಕು ಫ್ರೆಂಡ್ಸ್. ನಾಲ್ಕು ಜನಕ್ಕೆ ಏನಾದರೂ ಊಟ ಮಾಡಬೇಕಂದ್ರೆ ಈರುಳ್ಳಿಯನ್ನು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಈರುಳ್ಳಿ ಕೊಯ್ದರೆ ಒಂದು ಇಪ್ಪತ್ತಾದರೂ ಕೊಯ್ಬೇಕು ಫ್ರೆಂಡ್ಸ್. ಅಷ್ಟು ಸಣ್ಣಕ್ಕಿರುತ್ತೆ ಈರುಳ್ಳಿ. ಕೆಲವರೆಲ್ಲ ಕಾಮೆಂಟ್ ಮಾಡಿದ್ರಿ ಹಳೆ ವಿಡಿಯೋಗಳಲ್ಲಿ, ಇನ್ಫಾರ್ಮೇಷನ್ ಸರಿಯಾಗಿ ಕೊಡಿ ಅಂತ. ಆದರೂ ಕೊಡ್ತಾಯಿದ್ದೀವಿ. ಈರುಳ್ಳಿ ಯಾವುದು ಅಂತ ಕ್ಲಾರಿಟಿ ಇರಬೇಕು ಫ್ರೆಂಡ್ಸ್. ಫಸ್ಟು ಕ್ಲಾರಿಟಿಗೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಈರುಳ್ಳಿ ಬಂದುಬಿಟ್ಟು ಸಣ್ಣ ಈರುಳ್ಳಿ, ದೊಡ್ಡ ಈರುಳ್ಳಿ ಅಂದರೆ ಅವು ಒಂದು ಮೂರು ನಾಲ್ಕು ಕೊಯ್ದರೆ ಊಟ ಎಲ್ಲ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇದು ಈರುಳ್ಳಿ ಭೂಮಿ ಎಲ್ಲ ಸೀಳ್ತಾ ಇದೆ, ಎಲ್ಲ ಶೇಪ್ಸಿಗೆಲ್ಲ ಬರ್ತಾ ಇದೆ, ಹಸಿರಿನಿಂದ ಕೂಡಿದೆ. ಬಿಸಿಲು ಮಾತ್ರ ವಿಪರೀತ ಬಿಸಿಲಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ನೀರು ಇನ್ನು ಎರಡು ಮೂರು ದಿನ ಆಯಿತು ಬಿಟ್ಟು ಕಳೆ ಎಲ್ಲ ತೆಗ್ದಿದ್ದೀವಿ. ನೋಡಿ, ಎಲ್ಲ ಕಳೆ ಕಾಣಿಸ್ತಾ ಇದೆ ತೆಗ್ದಿರೋದು. ನೀರು ಸಿಂಪಡಿಕೆಯನ್ನು ಮಾಡಬೇಕು. ನೋಡಿ, ಅಲ್ಲೆಲ್ಲ ಬಯಲು ಬಯಲು ಪ್ರದೇಶ ಜಾಸ್ತಿ ಇದೆ. ನೋಡಿ ಫ್ರೆಂಡ್ಸ್, ಬಿಸಿಲು ಸುಡ್ತಾ ಸುಟ್ ಸುಡೋ ಬಿಸಿಲಲ್ಲಿ ನಾವು ಬೆಳೆಯನ್ನು ಹಾಕಿದ್ದೀವಿ. ಗರಂ ಗರಂ ಆಗ್ತಾಯಿದೆ ಫ್ರೆಂಡ್ಸ್ ಬಿಸಿಲಿಂದ.
ಈರುಳ್ಳಿ ಇದು ಈರುಳ್ಳಿ ಬಗ್ಗೆ ಕೆಲವೊಬ್ಬರ ಕೆಲವೊಂದು ಜನರಿಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್. ಈ ಸಣ್ಣ ಈರುಳ್ಳಿ ಹೆಂಗೆ ಬೆಳೀತಾರೆ ಬೆಳೀತಾರೆ ಇಲ್ಲ ಅಂತೂ ಗೊತ್ತಿಲ್ಲ. ಈರುಳ್ಳಿ ಅಂದರೆ ನಾರ್ಮಲ್ ಮಾರ್ಕೆಟಲ್ಲಿ ಮಾರಾಟ ಮಾಡ್ತಾರೆ ನೋಡಿ ಫ್ರೆಂಡ್ಸ್ ಸಂತೆಯಲ್ಲಿ, ಆ ಈರುಳ್ಳಿ ಅಂದ್ಕೊಂಡ್ಬಿಟ್ಟಿರ್ತಾರೆ. ಈರುಳ್ಳಿ ಬಗ್ಗೆ ಕೆಲವರೊಬ್ಬರಿಗೆ ಗೊತ್ತೇ ಇರಲ್ಲ. ಹಳೆ ವಿಡಿಯೋಗಳೆಲ್ಲ ನಾವು ಅಪ್ಲೋಡ್ ಮಾಡಿದ್ದೀವಿ ಚಾನಲಲ್ಲಿ, ನೋಡ್ಕೋಬೋದು. ಅದರಲ್ಲೆಲ್ಲ ಸಣ್ಣ ಈರುಳ್ಳಿ ಎಲ್ಲ ಮಾ ತೆಗ್ದಿರೋದೆಲ್ಲ ಇದೆ, ಬೆಳೆದಿರೋದು ಎಲ್ಲ ಅಪ್ಲೋಡ್ ಮಾಡಿದ್ದೀವಿ. ಈ ಸಣ್ಣ ಈರುಳ್ಳಿನ ಬರೀ ಎಕ್ಸ್ಪೋರ್ಟ್ ಮಾತ್ರ ಫ್ರೆಂಡ್ಸ್ ಯೂಸ್ ಆಗೋದು. ಎಕ್ಸ್ಪೋರ್ಟ್ ಓನ್ಲಿ, ಇಂಡಿಯಾದಲ್ಲಿ ಇದು ಯೂಸ್ ಇಲ್ಲ. ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡೋದಕ್ಕೆ ಉಪಯೋಗ ಮಾಡ್ತೀವಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕೊನೆಯ ಹಂತದಲ್ಲಿ ರೇಟ್ ಬಂದು ಸಾವಿರದ ಆರುನೂರರಿಂದ ಸಾವಿರದ ಎಂಟುನೂರು ರೂಪಾಯಿ ಇದೆ ಫ್ರೆಂಡ್ಸ್. ಅಂದರೆ ಐವತ್ತೈದು ಕೆ ಜಿ ಮೂಟೆ ಅಷ್ಟು ರೇಟ್ ಇದೆ. ಅಂದರೆ ಸರಿಸುಮಾರಾಗಿ ಒಂದು ಐವತ್ತ ಎಂಟರಿಂದ ಅರವತ್ತು ಕೆ ಜಿ ಮೂಟೆ ಸಾವಿರದ ಆರುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ಇದೆ ರೇಟು. ಅಂದರೆ ಗ್ರೇಡು ಗ್ರೇಡ್ ಪ್ರಕಾರ ರೇಟ್ ಫಿಕ್ಸ್ ಮಾಡ್ತಾರೆ. A grade, B grade, C grade ಅಂತ. High quality number one quality ಈರುಳ್ಳಿಯನ್ನು top rate, medium size ಇರೋದು ಮಿಡ್ಲ್ ರೇಟು. ಮತ್ತು ಇದು ಡಿವೈಡ್ ಆಗ್ತವೆ ಫ್ರೆಂಡ್ಸ್. ಈರುಳ್ಳಿ ಒಂದೇ ರೌಂಡಾಗಿರಲ್ಲ, ಎರಡೆರಡು ಈರುಳ್ಳಿ ಸ್ಪ್ಲಿಟ್ ಆಗಿಬಿಡ್ತವೆ. ಸ್ಪ್ಲಿಟ್ ಆಗಿರೋಂತಹ ಈರುಳ್ಳಿನ ಅವನ್ನು ನಾವು ಕಡಿಮೆ ರೇಟ್ಗೆ ಮಾರಬೇಕಾಗುತ್ತೆ. ಸೈಜ್ ಜಾಸ್ತಿ ಇರಬೇಕು, ಈಲ್ಡು ಚೆನ್ನಾಗಿರಬೇಕು ಅಂಥ ಈರುಳ್ಳಿಗೆ ನಮ್ಮದೇ ಚೆನ್ನಾಗಿ ರೇಟ್ ಫಿ ರೇಟ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಅದಾದ ನಂತರ ಹದಿನೈದು ದಿನಗಳ ಬಳಿಕ ನಾವು ಈರುಳ್ಳಿಯನ್ನು ಈ ಹಂತಕ್ಕೆ ಬೆಳೆಸಿದ್ದೀವಿ. ನೋಡಿ, ಆಗಿನ ವಿಡಿಯೋಕ್ಕೂ ಈಗಿನ ವಿಡಿಯೋಕ್ಕೂ ನೋಡಿ, ನಮ್ಮ ದೊಡ್ಡಪ್ಪ ಅವರೆಲ್ಲ ಕಡಲೆಕಾಯಿ ಗಿಡ ಎಲ್ಲ ಕೀಳ್ತವ್ರೆ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಪ್ರೆಸೆಂಟು ಈರುಳ್ಳಿ ಎಲ್ಲ ಹೂಗಳೆಲ್ಲ ಬರ್ತಾಯಿದೆ ನೋಡಿ. ಎಲ್ಲ ವೈಟ್ ವೈಟಾಗಿ ಕಾಣಿಸ್ತಾ ಇದೆ ನೋಡಿ, ಇವೆಲ್ಲ ಹೂಗಳು ಬರ್ತಾ ಇರೋವು. ಎಲ್ಲ ಹಚ್ಚ ಹಸಿರಿನಿಂದ ಭೂಮಿಯೆಲ್ಲ ಹಸಿರಾಗಿದೆ ನೋಡಿ. ಸೈಜ್ ದಪ್ಪ ದಪ್ಪ ಆಗಿದೆ ಫ್ರೆಂಡ್ಸ್ ಇವಾಗೆಲ್ಲ ಈರುಳ್ಳಿ ನೋಡಿ. ಇವು ಗೋಲಿ ಈರುಳ್ಳಿ ಅಂದರೆ ರೆಡ್ ರೋಸ್ ಈರುಳ್ಳಿ ಅಂತ ಕರಿತೀವಿ. ಸಾಮಾನ್ಯವಾಗಿ ನಾವು ಮನೆ ಬಳಕೆಯಲ್ಲಿ ಇವು ಬಳಸೋದಿಲ್ಲ, ಎಕ್ಸ್ಪೋರ್ಟ್ ಮಾಡೋದಕ್ಕೆ ಮಾತ್ರ ಇದನ್ನು ಬಳಸ್ತೀವಿ. ನೋಡಿ, ಇಷ್ಟು ಈರುಳ್ಳಿ ಇಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದು ಬಂದಿದೆ ಅಂದರೆ ಆಲ್ಮೋಸ್ಟು ಬೆಳೆ ಮುಗಿಯೋ ಹಂತಕ್ಕೆ ಬಂದಿದೆ, ಕಟಾವು ಹಂತಕ್ಕೆ ಬಂದಿದೆ ಅಂತ ಅರ್ಥ. ನೋಡಿ, ಇವು ಇದನ್ನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್ ಮಾರ್ಕೆಟಲ್ಲಿ, ಲೋಕಲ್ ಮಾರ್ಕೆಟಲ್ಲಿ ಕಿತ್ಬಿಟ್ಟು ಒಂದೊಂದು ಅರ್ಧ ಕೆ ಜಿ ಕಟ್ಟುಗಳು ಕಟ್ಬಿಟ್ಟು ಇದನ್ನು ಸಹ ಮಾರ್ಬೋದು ಮಾರ್ಕೆಟಲ್ಲಿ. ಬೇಡಿಕೆ ತುಂಬ ಜಾಸ್ತಿ ಇರುತ್ತೆ ಬೇಡಿಕೆ.
ನೋಡಿ, ಇಲ್ಲೆಲ್ಲ ಬೈಲು ಬೈಲಾಗಿದೆ ಪ್ರದೇಶ. ನೋಡಿ, ದೂರ ದೂರ ಇದೆ. ಇನ್ನು ಇಲ್ಲೆಲ್ಲ ಅರ್ಧ ಈಲ್ಡ್ ಕಡಿಮೆ ಆಗಿಬಿಟ್ಟು ಈಗ ಇಳುವರಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇಷ್ಟು ಒತ್ತು ಒತ್ತು ಕಡಿಮೆ ಇದ್ರೂ ನಮ್ಗೆ ಲಾಸ್ ಆಗುತ್ತೆ. ಆದ್ದರಿಂದ ಕರೆಕ್ಟಾಗಿ ಮೆಜರ್ಮೆಂಟ್ಗೆ ತಕ್ಕಂತೆ ಹಾಕಬೇಕಾಗು. ನೋಡಿ ಫ್ರೆಂಡ್ಸ್, ಬೇಸಿಗೆ ಕಾಲದಲ್ಲಿ ಅತಿ ಸೆಕೆ, ಅತಿ ಹಬೆಯಿಂದ ಕೂಡಿದ ವಾತಾವರಣದಲ್ಲಿ ನಾಯಿಗಳು ಬಂದು ನೋಡಿ ಈರುಳ್ಳಿಯನ್ನೆಲ್ಲ ಹೆಂಗೆ ಮಾಡಿಬಿಟ್ಟಿದೆ ಅಂತ. ಕೂತ್ಕೊಂಡೆಲ್ಲ ಇದರಲ್ಲಿ ತಂಪಾಗಿರುತ್ತೆ ಅಂಥೇಳಿ ಎಲ್ಲ ಡ್ಯಾನ್ಸ್ಗಳು ಆಡ್ಬಿಟ್ಟೈತೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ ಸೀಳಿರುವಂತಹ ಈರುಳ್ಳಿ. ಈರುಳ್ಳಿಗಳು ಈ ಥರ ಬಂದರೆ ಆವಾಗಲೇ ಹೇಳ್ದಂಗೆ ಸಿ ಗ್ರೇಡ್ ಈರುಳ್ಳಿ ಆಗಿಬಿಡ್ತವೆ. ಇದನ್ನು ನಮ್ಮ ಎಕ್ಸ್ಪೋರ್ಟ್ಗೆ ನಾಲಾಯಕ್ ಈರುಳ್ಳಿ ಫ್ರೆಂಡ್ಸ್. ಈರುಳ್ಳಿಯನ್ನು ಸೀಳಬಾರ್ದು ಫ್ರೆಂಡ್ಸ್, ಈ ಥರ ಡಬಲ್ ಡಬಲ್ ಆಗಬಾರ್ದು. ನೋಡಿ, ಇದನ್ನು ಆ ಕಡೆ ಈ ಕಡೆ ಸೀಳಿದ್ರೆ ಡಿವೈಡ್ ಆಗಿಬಿಡುತ್ತೆ. ಸಿಂಗಲಾಗಿರ್ಬೇಕು, ರೌಂಡಾಗಿರಬೇಕು. ಎರಡು ಈರುಳ್ಳಿ ಸೇರಿ ಒಂದೊಂದು ಈರುಳ್ಳಿ ಆಗಿರುತ್ತೆ. ನೋಡಿ, ಇದು ವೇಸ್ಟ್ ಇವಾಗ ಈರುಳ್ಳಿ. ಇನ್ನು ಕೇವಲ ಒಂದು ಹದಿನೈದು ದಿನ ಇಪ್ ಹದಿನೈದು ದಿನ ಒಳಗಡೆ ಹದಿನೈದು ದಿನ ಒಳಗಡೆ ಅಥವಾ ಹದಿನೈದು ದಿನ ಆದಮೇಲೆ ನಾವು ಈರುಳ್ಳಿಯನ್ನು ಆಳಿಟ್ಬಿಟ್ಟು ಕೀಳ್ಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿ ಹಂದಿಗಳು, ಹೆಗ್ಣಗಳು ಬಂದು, ಇಲಿಗಳು ಬಂದು ಬಿಲಗಳು ಮಾಡ್ಕೊಂಡಿದೆ ಫ್ರೆಂಡ್ಸ್. ಇನ್ನು ಹದಿನೈದು ದಿನ ಒಳಗಡೆ ನಾವು ಈರುಳ್ಳಿಯನ್ನು ಕಟಾವು ಮಾಡಬೇಕು. ಆಗಿದೆ ಎಲ್ಲ, ಆಲ್ಮೋಸ್ಟ್ ಎಲ್ಲ ಬಂದಿದೆ, ಶೇಪ್ಗೆಲ್ಲ ಬಂದಿದೆ. ಇನ್ನೊಂದು ಹದಿನೈದು ದಿನ ವೆಯ್ಟ್ ಮಾಡಿ ಆಳಿಟ್ಬಿಟ್ಟು ಮುಕ್ಕಾಲು ಎಕರೆ ಜಮೀನಿನಲ್ಲಿ ಬೆಳೆದಿರುವಂತಹ ಈರುಳ್ಳಿಯನ್ನು ನಾವು ಕಟಾವು ಮಾಡಬೇಕು ಫ್ರೆಂಡ್ಸ್. ನೋಡಿ, ಇವು ಒರಿಜಿನಲ್ ಈರುಳ್ಳಿ, ಎಕ್ಸ್ಪೋರ್ಟ್ ಈರುಳ್ಳಿ. ಇದು ಎ ಗ್ರೇಡ್ ಏನಲ್ಲ ಫ್ರೆಂಡ್ಸ್, ಇದು ಬಿ ಗ್ರೇಡ್, ಸೈಜು ಸ್ವಲ್ಪ ಕಡಿಮೆ ಇದೆ. ನೋಡಬೇಕು ಕೊನೆ ಹಂತದಲ್ಲಿ ಏನಾಗುತ್ತೆ, ಬೆಳೀತಿರೋದು ಕೊನೆ ಹಂತಕ್ಕೆ ಬಂದಾಗ ಸೈಜ್ ಹೆಂಗೆ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇದು ಡಬಲ್ ಡಬಲ್ ಈರುಳ್ಳಿ. ನೋಡಿ, ಈ ಥರ ಬಂದರೆ ಸೀಳಿದ್ರೆ ಸೀಳಿರೋ ಈರುಳ್ಳಿಗಳು ಇಳುವರಿ ಬರಲ್ಲ, ಅವರು ವ್ಯಾಪಾರಸ್ಥರು ತಗೊಂಡು ಹೋಗೋದೇ ಇಲ್ಲ. ಅವನ್ನೆಲ್ಲ ಫಿಲ್ಟ್ರ್ ಮಾಡಿನೇ ನಾವು ನಾವು ಮಾರಬೇಕಾಗಿರೋದು. ಅವೆಲ್ಲ ತಿಪ್ಪೆಗೆ ಹಾಕಬೇಕೆ, ಹಾಕೋ ತಿಪ್ಪೆಗೆ ಹಾಕುವಂತಹ ಈರುಳ್ಳಿ ಪಕ್ಕ ಎಕ್ಸ್ಪೋರ್ಟ್ ಅಂತೂ ಹೋಗಲ್ಲ. ನೋಡಿ ಫ್ರೆಂಡ್ಸ್, ಇದು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆಲ್ಲ. ಓಕೆ ಫ್ರೆಂಡ್ಸ್, ಕೊನೆ ಹಂತದಲ್ಲಿ ಈರುಳ್ಳಿ ವಿಡಿಯೋನ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ, ಇದೇ ಥರನೇ ಕೃಷಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಆದ್ದರಿಂದ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಇತರರಿಗೂ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.